ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಇಂದು ಕರ್ನಾಟಕ ರಾಜ್ಯ ಶಿಕ್ಷಣ ಸಂಸ್ಥೆಗಳ ನೌಕರರ ಸಂಘ ಬೆಂಗಳೂರು ಇವರ ವತಿಯಿಂದ ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡ್ ಸಾವಿರದ ಇಪ್ಪತ್ತರ ಅಳವಡಿಕೆ ಕುರಿತು ಸುದ್ದಿಗೋಷ್ಠಿ ನಡೆಯಿತು. ಈ ಕುರಿತು ವಿಸ್ತೃತವಾಗಿ ಮಾತನಾಡಿದ ಸಂಘದ ಉಪಾಧ್ಯಕ್ಷ ಜಯಶೀಲ ಶೆಟ್ಟಿ ಕುಂದಾಪುರ ಅವರು, ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡ್ ಸಾವಿರದ ಇಪ್ಪತ್ತರನ್ನು ಶಾಸನಬದ್ಧವಾಗಿ ಘೋಷಿಸಲಾಗಿದೆ. ರಾಜ್ಯದ ಭಾಷೆಯ ಮೂಲಕವೇ ಐದನೇ ತರಗತಿವರೆಗೂ ಶಿಕ್ಷಣ ಪಡೆಯಬೇಕೆಂಬ ಆಶಯವನ್ನು ವ್ಯಕ್ತಪಡಿಸಿದ್ದು, ಈ ಹಂತದಲ್ಲಿ ವಿಶ್ವ ಅಧ್ಯಯನದ ವರದಿ ಆಧಾರದಂತೆ ಮಗುವೊಂದು ಶೇಕಡ ಎಂಬತ್ತರಷ್ಟು ತನ್ನ ಮೆದುಳಿನ ಸಾಮರ್ಥ್ಯದೊಂದಿಗೆ ಮಾತೃಭಾಷೆಯಲ್ಲೇ ಶಿಕ್ಷಣ ಪಡೆಯಬೇಕು. ಕೇಂದ್ರ ಸರ್ಕಾರದ ಹಿಡಿತದಲ್ಲಿರುವ ಸಿಬಿಎಸ್ಇ, ಐಸಿಎಸ್ಇ ಕೂಡ ಇಂಗ್ಲಿಷ್ ಮಾಧ್ಯಮವನ್ನೇ ಬಳಸಿಕೊಂಡಿದ್ದರೂ ಆ ಸಂಸ್ಥೆಗೆ ಸೇರ್ಪಡೆಗೊಳ್ಳುವಾಗ ಕಾಲಂನಲ್ಲಿ ಟಿಕ್ ಮಾಡಿದಂತೆ ಕನ್ನಡ ಭಾಷೆಯನ್ನೇ ಐದನೇ ತರಗತಿವರೆಗೂ ಓದಿಸಬೇಕು. ಜೊತೆಗೆ ಇದಕ್ಕಾಗಿ ಸ್ಪೆಷಲ್ ಟಾಸ್ಕ್ ಫೋರ್ಸ್ ಕೂಡ ಈಗಾಗಲೇ ರಚಿಸಿದ್ದು, ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡ್ ಸಾವಿರದ ಇಪ್ಪತ್ತು ತೆಗೆದುಕೊಳ್ಳಲು ಅವಕಾಶವನ್ನು ಕಲ್ಪಿಸಲಾಗಿದೆ. ಇನ್ನೇನು ತನ್ನ ಕಾರ್ಯಾಚರಣೆಯನ್ನ ನಡೆಸಲು ಪ್ರಾರಂಭಿಸಲಿದೆ. ಶಿಕ್ಷಣ ನಮ್ಮ ದೇಶದಲ್ಲಿ ಸಮವರ್ತಿ ಪಟ್ಟಿಯಲ್ಲಿ ಗುರುತಿಸಿಕೊಂಡಿದೆ. ಹಿಂದಿನ ಎಲ್ಲ ನೀತಿಗಳನ್ನು ಕೇಂದ್ರ ಸರ್ಕಾರವೇ ರೂಪಿಸಿದ್ದು, ಅದರ ಸಂಪೂರ್ಣ ಜವಾಬ್ದಾರಿಯನ್ನ ಎನ್ಸಿಇಆರ್ಟಿ ಮತ್ತು ಡಿಎಸ್ಇಆರ್ಟಿ ಮೂಲಕ ನಡೆಯುತ್ತಿದ್ದು, ಪ್ರಸ್ತುತ ನಮ್ಮ ಸಂಘಟನೆಗೆ ತಿಳಿದಂತೆ ರಾಜ್ಯದಲ್ಲಿ ಎನ್ಇಪಿ ಎರಡ್ ಸಾವಿರದ ಇಪ್ಪತ್ತು ಇದರ ಆಶಯಗಳು ಸಂಪನ್ನಗೊಳ್ಳುತ್ತಿದೆ ಎಂದು ಜಯಶೀಲ್ ರಾವ್ ಇದೇ ಸಂದರ್ಭದಲ್ಲಿ ಮಾಧ್ಯಮಕ್ಕೆ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸಂಘದ ಪದಾಧಿಕಾರಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ನೀತಿ ಇಪ್ಪತ್ತು ಇಪ್ಪತ್ತನ್ನು ಪರಿಣಾಮಕಾರಿಯಾಗಿ ಜಾರಿಗೆ ತರಬೇಕೆನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಉಭಯ ಸರ್ಕಾರಗಳಿಗೂ ಒತ್ತಡವನ್ನು ತಂದು ಈಗಾಗಲೇ ಅನುಷ್ಠಾನಗೊಂಡಂಥ ಆ ನೀತಿಯನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿ ಅನುಷ್ಠಾನಕ್ಕೆ ತರುವುದಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೇವೆ. ಜೊತೆಗೆ ಈ ನಿಟ್ಟಿನಲ್ಲಿ ನ್ಯಾಯಾಂಗಕ್ಕೂ ಕೂಡ ನಮ್ಮ ಪಿ ಐ ಎಲ್ ಒಂದನ್ನು ನಾವು ಹಾಕುವಂತಹ ಸಂಘಟನೆ ಮೂಲಕ ಹಾಕುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಅದಲ್ಲದೆ ಈಗಾಗಲೇ ಸಂಪನ್ನಗೊಂಡಂತಹ ಈ ಶಿಕ್ಷಣ ನೀತಿಯನ್ನು ಅದರ ವೇಗವನ್ನು ಹೆಚ್ಚಿಸ್ತಕ್ಕಂತಹ ಕೆಲಸವನ್ನು ಖಂಡಿತ ನಾವು ಮಾಡ್ತೇವೆ ಅಂತಕ್ಕಂತಹ ಧೈರ್ಯ ನಮ್ಮಲ್ಲಿದೆ. ಯಾಕಂದರೆ ನಮ್ಮ ಸಂಘಟನೆಗಿದೆ.
ಕೇಂದ್ರದಿಂದ
ಕೇಂದ್ರದಿಂದ ಕೇಂದ್ರದ ಮೂಲಕ ರಾಜ್ಯ ಸರ್ಕಾರಗಳು ಕೂಡ ಅದಕ್ಕೆ ಪೂರಕವಾಗಿ ನಮಗೆ ಬರ್ತಾರೆ ಅನ್ನತಕ್ಕಂಥ ಧೈ ಮನಸ್ಸು ಇದು ಕೂಡ ನಮ್ಮ ಹತ್ರ ಇದೆ. ಹಾಗಾಗಿ ಈಗ ಈಗಾಗಲೇ ಇದ್ದಂತಹ ಕೇಂದ್ರ ಸರ್ಕಾರದ ಮೂಲಕ ಹೊಸದೊಂದೊಂದು ಟಾಸ್ಕ್ ಫೋರ್ಸನ್ನು ಈ ನಿಟ್ಟಿನಲ್ಲಿ ತರ್ತಕ್ಕಂಥ ಪ್ರಯತ್ನ ಈಗಾಗಲೇ ಅವರು ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಹೇಳ್ಕೊಂಡಿದ್ದಾರೆ. ಅದನ್ನು ಕೂಡ ಆದಷ್ಟು ಬೇಗ ರಾಜ್ಯದಲ್ಲಿ ತಂದಾಗ ನಿಜಕ್ಕೂ ಇದಕ್ಕೆ ವೇಗ ಅತ್ಯಂತ ಜಾಸ್ತಿ ಸಿಗ್ತದೆ ಅಂತಕ್ಕಂತಹ ಮಾತು ಮಾತುಗಳನ್ನು ಹೇಳ್ತಾ ನಮ್ಮ ಸಂಘಟನೆಗೆ ಆ ನಿಟ್ಟಿನಲ್ಲಿ ನಮಗೆ ಬಹಳ ಹೆಮ್ಮೆಯ ವಿಚಾರವಾಗಿ ಇದನ್ನು ನಾವು ತಗೊಂಡಿದ್ದೇವೆ ಎಂದು ಹೇಳುವುದಕ್ಕೆ ಇಷ್ಟಪಡ್ತೇನೆ. ಹೌದು, ಶಿಕ್ಷಣ ಅಂತ ಹೇಳಿದರೆ ಎನ್ ಇ ಪಿ ಏನು ಹೇಳ್ತಾರೆ ಅಂತ ಹೇಳಿದರೆ ಅಂಕಾಧಾರಿತವಾಗಿ ಅಲ್ಲ, ಶಿಕ್ಷಣ ಅನ್ನೋದು ವರ್ತನೆಯಲ್ಲಿನ ಪರಿವರ್ತನೆ. ಶಿಕ್ಷಣದ ಮೂಲಕ ನಮ್ಮ ವರ್ತನೆಯನ್ನು ಬದಲಾಯಿಸಿಕೊಂಡು ತನ್ಮೂಲಕ ಜೀವನದಲ್ಲಿ ಮುಂದೆ ಬದುಕುವುದಕ್ಕೆ ನಮ್ಮ ನಮ್ಮ ಭಾವಿ ಸಮಾಜವನ್ನು ರೂಪಿಸುವುದಕ್ಕೆ ಪ್ರತಿಯೊಬ್ಬ ಮಗು ಕೂಡ ಆ ನಿಟ್ಟಿನಲ್ಲಿ ಒಳಗಾಗಬೇಕು ಅನ್ನುವುದಂತ ಹೇಳುವಂಥದ್ದೇ ಎನ್ ಇ ಪಿಯಲ್ಲಿರ್ತಕ್ಕಂಥ ಮುಖ್ಯವಾದಂಥ ಅಂಶ. ಅದನ್ನು ಜಾರಿಗೆ ತರೋದಕ್ಕೆ ನಮ್ಮ ಸಂಘಟನೆ ಖಂಡಿತ ನಾವು ಅದನ್ನು ಮಾಡಿಯೇ ತೋರಿಸ್ತೇವೆ ಅಂತಕ್ಕಂತಹ ಒಂದು ಅಂಶ ನಮ್ಮಲ್ಲಿ ನಮ್ಮ ಸಂಘಟನೆ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವೇನು ಹೇಳೋದು ಅಂತ ಹೇಳಿದ್ರೆ, ರಾಜ್ಯ ಸರ್ಕಾರಕ್ಕೆ ಅದರ ಬಗ್ಗೆ ಮನವರಿಕೆ ಮಾಡ್ತೇವೆ. ನೋಡಿ, ಹಾಗ ಇದರ ಈ ಹಿಂದೆ ಆದಂಥ ನಾಲ್ಕು ಶಿಕ್ಷಣ ನೀತಿಗಳ ಬಗ್ಗೆ ತಿಳಿಸ್ತೇವೆ. ಇದು ಇದುವರೆಗೆ ರಾಜ್ಯಗಳು ತಮ್ಮದೇ ಆದಂಥ ನಿಟ್ಟಿನಲ್ಲಿ ಶಿಕ್ಷಣವನ್ನು ರೂಪಿಸು ನೀತಿ ರೂಪಿಸೋಕ್ಕಾಗೋದಿಲ್ಲ. ಜೊತೆಗೆ ಇಡೀ ದೇಶದಲ್ಲಿ ಶಿಕ್ಷಣ ವ್ಯವಸ್ಥೆಯನ್ನು ಕಂಟ್ರೋಲ್ ಮಾಡುವುದು N C E R T ಮತ್ತು D S E R T ಅಂತಕ್ಕಂಥ ಎರಡು ಸಂಸ್ಥೆಗಳು. ಪ್ರತಿಯೊಂದು ಮಗುವು ಕೂಡ ಏನು ಬದಲಾವಣೆಗೊಂಡಿದೆ ಅನ್ನತಕ್ಕಂಥ ಅಂಶವನ್ನು ಅವರೇ ಆ ರಿಪೋರ್ಟನ್ನು ಇಟ್ಕೊಳ್ತಾರೆ. ಈಗಾಗಲೇ ರಾಜ್ಯದಲ್ಲಿ ಪರೇಖಾ ಅಂತಕ್ಕಂಥ ಒಂದು ಪರೀಕ್ಷೆಯನ್ನು ಸೆಂಟ್ರಲ್ ಮಿನಿಸ್ಟ್ರಿ ಆಫ್ ಎಜುಕೇಷನ್ ಅವರು ಮಾಡಿದ್ದಾರೆ. ಆ ಕಾರಣದಲ್ಲಿ ಅದರಲ್ಲೂ ಕೂಡ ಅದೇ ಪ್ರಶ್ನೆಯನ್ನು ಕೇಳಿದ್ದಾರೆ ಅವರು. ಹಾಗಾಗಿ ಈ ರಾಜ್ಯದ ಸಂಪೂರ್ಣವಾದಂಥ ಶಿಕ್ಷಣ ವ್ಯವಸ್ಥೆಯ ಸುಸ್ಥಿತಿಯನ್ನು ಕಾಡ್ತಕ್ಕಂಥ ಅಂಶವನ್ನು ಕೇಂದ್ರ ಸರ್ಕಾರ ಇಟ್ಟಿರುವುದರಿಂದ ರಾಜ್ಯ ಸರ್ಕಾರಗಳಿಗೆ ಇದನ್ನು ಮನವರಿಕೆ ಮಾಡುವುದಕ್ಕೆ ನಮ್ಮ ಸಂಘಟನೆ ಕಣ್ ಸಂಪೂರ್ಣವಾದಂತಹ ಮುಕ್ತವಾಗಿದೆ. ಜೊತೆಗೆ ಜೊತೆಗೆ ಈಗಾಗಲೇ ಸುತ್ತೋಲೆಗಳ ಮೂಲಕ ರಾಷ್ಟ್ರೀಯ ಶಿಕ್ಷಣ ನೀತಿಯ ಎಲ್ಲ ಅಂಶಗಳು ಕೂಡ ನಮ್ಮ ಶಾಲೆಗೆ ತಲುಪ್ತಾ ಇದೆ ತಲುಪ್ತಾ ಇದೆ. ನನ್ನ ಹೆಸರು ಜೈಶೀಲ್ ಶೆಟ್ಟಿ ಕುಂದಾಪುರ ಅಂತ ಹೇಳಿ. ನಾನು ಒಬ್ಬ ಒಂದು ಶಾಲೆಯ ಮುಖ್ಯ ಶಿಕ್ಷಕನಾಗಿದ್ದೇನೆ. ಕರ್ನಾಟಕ ಜೊತೆಗೆ ಕರ್ನಾಟಕ ಕರ್ನಾಟಕ ಶಿಕ್ಷಣ ಸಂಸ್ಥಾ ನೌಕರ ಸಂಘದ ರಾಜ್ಯ ಉಪಾಧ್ಯಕ್ಷ ಉಪಾಧ್ಯಕ್ಷನು ಕೂಡ ಆಗಿದ್ದೇನೆ.